ಪ್ರಿಯ ವೀಕ್ಷಕರೇ ನಮಸ್ಕಾರ, Peepal TVಗೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಸತೀಶ್ ಕುಮಾರ್, ಆಮ್ ಆದ್ಮಿ ಪಾರ್ಟಿಯ ಬೆಂಗಳೂರು ನಗರ ಜಿಲ್ಲಾ ಘಟಕದ ಅಧ್ಯಕ್ಷರು. ದೇಶದಲ್ಲಿ ಇವತ್ತು ಏನೇನೆಲ್ಲ ನಡೀತಾ ಇದೆ ಅಂತ ತಮಗೆಲ್ಲ ಗೊತ್ತಿರುತ್ತೆ. ಮೊನ್ನೆ ರಾತ್ರಿಯಷ್ಟೇ ದೆಹಲಿಯ ಮುಖ್ಯಮಂತ್ರಿಗಳಾದ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ರಾತ್ರೋರಾತ್ರಿ ಬಂಧಿಸಲಾಗಿದೆ. ಏನಿದು ಅಬಕಾರಿ ನೀತಿ, ಯಾಕೆ ಅವ್ರನ್ನ ಬಂಧಿಸಿದ್ರು, ಇದ್ರ ಸುತ್ತ ಎಲ್ಲ ಒಂದಿಷ್ಟು ಮಾತುಕತೆ ಆಡೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
ಅಲ್ಲ, ಏನಿದು ನಿಮ್ಮ ಪಕ್ಷದ ಕತೆ ಅಂತ? ಏನು ಭ್ರಷ್ಟಾಚಾರದ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಕ್ರಾಂತಿ ಮಾಡಿ ಹೋರಾಟ ಮಾಡಿ ಕ್ಷಿಪ್ರಗತಿಯಲ್ಲಿ ಒಂದು ಅಧಿಕಾರಕ್ಕೆ ಬಂದು ಅಧಿಕಾರ ಹಿಡಿದಂಥ ನಿಮ್ಮ ನಾಯಕರು ಅರವಿಂದ್ ಕೇಜ್ರಿವಾಲ್ ಅವರು, ಅವರೇ ಇವತ್ತು ಭ್ರಷ್ಟಾಚಾರದಲ್ಲಿ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅವರೇ ಇವತ್ತು ಜೈಲು ಕಂಬಿ ಎನಿಸ್ತಾ ಇದ್ದಾರೆ. ಇದನ್ನ ಹೆಂಗೆ ಅರ್ಥ ಮಾಡ್ಕೊಳ್ಳೋದು ಅಂತ?
ನೋಡಿ, 2012ರಲ್ಲಿ ಏನು ಆಮ್ ಆದ್ಮಿ ಪಾರ್ಟಿ ಅಂತ ಉದಯ ಆಗುತ್ತೆ. ಆ ಉದಯ ಆಗಿದ್ರ ಹಿನ್ನೆಲೆಯನ್ನ ನಾವು ನೋಡೋದಾದ್ರೆ, ಭ್ರಷ್ಟಾಚಾರದ ವಿರುದ್ಧ ಭಾರತ ಏನು ಆ ಒಂದು ಸಂದರ್ಭದಲ್ಲಿ ದೇಶದಲ್ಲಿ ಭ್ರಷ್ಟಾಚಾರ ಅಂತಕ್ಕಂಥದ್ದು ಈ ದೇಶದ ಜನ ಸಹಿಸಲಿಲ್ಲ. ದೊಡ್ಡ ಮಟ್ಟದ ಆಂದೋಲನ ಆಯಿತು. ಒಂದು ಜನಪರ ಸರ್ಕಾರ, ಒಂದು ನಿಯತ್ತಿನ ಒಂದು ಪ್ರಾಮಾಣಿಕ ರಾಜಕಾರಣವನ್ನ ಮಾಡಬೇಕು ಅಂತ ಹೇಳಿ ಏನು ಜನರ ಅಭಿಲಾಷೆ ಇತ್ತು, ಆ ಒಂದು ಅಭಿಲಾಷೆಗೆ ತಕ್ಕಂತೆ ಅರವಿಂದ್ ಕೇಜ್ರಿವಾಲ್ ಅವರು ದೆಹಲಿಯಲ್ಲಿ ತಮ್ಮ ವಿಚಾರಗಳನ್ನ ಮಂಡಿಸಿ ಆ ಒಂದು ದೆಹಲಿಯ ಜನರು ಅವರಿಗೆ ಆಶೀರ್ವಾದವನ್ನ ಮಾಡ್ತಾರೆ. ಆಶೀರ್ವಾದ ಮಾಡಿದ ನಂತರ ಇವತ್ತಿನವರೆಗೂ 10 ವರ್ಷಗಳ ಕಾಲ ಘಟಾನುಘಟಿ ಪರಂಪರಾನುಗತ ಪಕ್ಷಗಳಾದ ಕಾಂಗ್ರೆಸ್ ಆಗ್ಬೋದು ಮತ್ತೆ ಬಿಜೆಪಿಯನ್ನ ತಿರಸ್ಕರಿಸಿ ಆಮ್ ಆದ್ಮಿ ಪಾರ್ಟಿಗೆ ಅಧಿಕಾರವನ್ನ ಕೊಡ್ತಾರೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಭಾರತೀಯರು ಒಂದು ರಾಜಕಾರಣವನ್ನ ಗಮನಿಸ್ತಕ್ಕಂಥ ಜನರು ಯೋಚನೆ ಮಾಡಬೇಕು. ಏನು ಆ ವಿಶಿಷ್ಟತೆ ಇದೆ ಅಂತ ಹೇಳಿದ್ರೆ, ಜನರ ಹಣ ಜನರಿಗೆ, ಆ ಜನರ ಹಣವನ್ನ ಒಂದು ಲಾಂಗ್ ಲಾಸ್ಟ್ ಅಂದ್ರೆ ತುಂಬಾ ದಿನ ಬಾಳ್ಕೆ ಬರಬೇಕು, ಆ ರೀತಿಯ ಒಂದು ಕಾರ್ಯಕ್ರಮಗಳು ಬರಬೇಕು ಜನರಿಗೆ ಅಂತ ಹೇಳಿ ಒಳ್ಳೆಯ ಆಸ್ಪತ್ರೆ, ಒಳ್ಳೆಯ ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಶಾಲೆ, ಮತ್ತೆ ಜನರಿಗೆ ಕುಡಿಯುವ ನೀರು, ಮತ್ತೆ ವಿದ್ಯುತ್ ಅನ್ನ ಕೊಡುವಂಥದ್ದು, ಈ ಎಲ್ಲಾ ಯೋಜನೆಗಳನ್ನು ರಾಜ್ಯದ ಮೇಲೆ ಯಾವುದೇ ರೀತಿಯ ಭಾರ ಹಾಕ್ದಂಗೆ, ಅಂದ್ರೆ ಸಾಲ ಮಾಡದ ಹಾಗೆ ಒಂದು ವಿಶಿಷ್ಟ ರೀತಿಯಲ್ಲಿ ಆ ಒಂದು ಯೋಜನೆಗಳನ್ನ ಜನರಿಗೆ ಕೊಡ್ತಕ್ಕಂಥದ್ದು, ಮತ್ತೆ ಯಾವುದೇ ರೀತಿಯ ಹಗರಣ ಊರಣ ಇನ್ನೊಂದು ಇಲ್ಲದ ಹಾಗೆ ಒಂದು ಆಡಳಿತವನ್ನ ಮಾಡ್ಕೊಂಡು ಬರ್ತಾ ಇದ್ರು. ಸೊ ಈ ರೀತಿಯ ಆಡಳಿತ ಈ ಬಿಜೆಪಿಯ ಕಣ್ಣು ಕೆಂಪಾಗಿಸುತ್ತದೆ. ಯಾಕಂತ ಹೇಳಿದ್ರೆ 10 ವರ್ಷದಿಂದ ಇವರು ಅಲ್ಲಿ ಖಾತೆನೂ ಓಪನ್ ಮಾಡಕ್ಕಾಗಿಲ್ಲ, ಮತ್ತೆ ಕೇಂದ್ರ ಸರ್ಕಾರದ ಮೂಲ ಸ್ಥಾನ ಅಲ್ಲಿದ್ರು ದೆಹಲಿ ಜನ ಬಿಜೆಪಿಗೂ ಆಶೀರ್ವಾದ ಮಾಡಿರ್ಲಿಲ್ಲ, ಮತ್ತೆ ಕಾಂಗ್ರೆಸ್ಗೂ ಆಶೀರ್ವಾದ ಮಾಡಿರ್ಲಿಲ್ಲ. ಆದ್ರೆ ಎಲ್ಲೋ ಇದು ದಿನದಿಂದ ದಿನಕ್ಕೆ ಆಮ್ ಆದ್ಮಿ ಪಾರ್ಟಿ ಏನು ಜನಮಾನಸದಲ್ಲಿ ಚರ್ಚೆಗೆ ಗ್ರಾಸ ಆಯಿತು. ಏ ನೋಡಪ್ಪ, ದೆಹಲಿಯಲ್ಲಿ ಒಳ್ಳೆ ಸ್ಕೂಲ್ ಮಾಡ್ತಾ ಇದ್ದಾರೆ, ಆಸ್ಪತ್ರೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಂತು. ಅದಾದ ನಂತರ ಆಮ್ ಆದ್ಮಿ ಪಾರ್ಟಿ ದೆಹಲಿಯಿಂದ ತನ್ನ ನೆಲೆಯನ್ನ ವಿಸ್ತರಣೆ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಆಯಿತು. ಅಲ್ಲಿಂದ ನಾವು ಪಂಜಾಬ್ಗೆ ಬರ್ತೀವಿ, ಪಂಜಾಬಿಂದ ಗೋವಾ, ಗೋವಾದಿಂದ ಮತ್ತೆ ಗುಜರಾತ್, ಮತ್ತೆ ಅಲ್ಲಲ್ಲಿ ಹರಿಯಾಣ, ಇಲ್ಲೆಲ್ಲ ಹರಿಯಾಣ, ಸೂರತ್, ಮಧ್ಯಪ್ರದೇಶದ ಒಂದು ಸ್ಥಳಗಳಲ್ಲಿ, ಭೋಪಾಲ್ನಂತಹ ಸ್ಥಳದಲ್ಲಿ ಅಲ್ಲಿ ಕಾರ್ಪೊರೇಟರ್ ಸೀಟ್ಗಳನ್ನೆಲ್ಲ ಆಮ್ ಆದ್ಮಿ ಪಾರ್ಟಿಯವರು ವಿನ್ ಆಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ಗುಜರಾತ್ ಚುನಾವಣೆಯಲ್ಲಿ 5 ಸೀಟು ಆಮ್ ಆದ್ಮಿ ಪಾರ್ಟಿಯ ಶಾಸಕರು ಗೆಲ್ತಾರೆ, ಅಲ್ಲಿಂದ ಬಿಜೆಪಿಗೆ ಭ್ರಮ ನಿರಸನ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಬಿಜೆಪಿನವ್ರು ಹೇಳ್ತಾ ಇದ್ದಿದ್ದು ಒಂದೇ, ಈ ದೇಶದಲ್ಲಿ ನಾವು ಕಾಂಗ್ರೆಸ್ ಮುಕ್ತ ಮಾಡ್ತೀವಿ ಅಂತ ಹೇಳ್ಕೊಂಡು ಬರ್ತಾ ಇದ್ರು. ಅಂತ ಒಂದು ಮುಕ್ತ ಮಾಡ್ತೀನಿ ಅಂತ ಹೇಳ್ತಾ ಇರೋ ಸಂದರ್ಭದಲ್ಲೇ ಈ ಒಂದು ಆಮ್ ಆದ್ಮಿ ಪಾರ್ಟಿಯ ಉದಯ ಏನಾಯ್ತು, ಅವರ ಕೆಂಗಣಿಗೆ ಗುರಿಯಾಯ್ತು. ಏನಪ್ಪಾ ನಾವ್ ಇವ್ರನ್ನ ಮುಗ್ಸೋಣ ಅಂತ ಪ್ಲಾನ್ ಮಾಡ್ತಿದ್ವಿ, ಅಷ್ಟರಲ್ಲಿ ಎಲ್ಲಿಂದಪ್ಪ ಈ ಆಮ್ ಆದ್ಮಿ ಪಾರ್ಟಿ ಅನ್ನೋರು ಉಟ್ಕೊಂಡ್ರು, ಜನ ಇವ್ರಿಗೆ ಬೆಂಬಲ ಕೊಡ್ತಾ ಇದ್ದಾರೆ, ನಮ್ಗೆ ಈ ಒಂದನ್ನೇ ಮುಗ್ಸಕ್ ಆಗ್ತಿಲ್ಲ, ಇದನ್ನ ಎಲ್ಲಿ ಬಂದ್ರೆ ಇನ್ನು ನಮ್ಮ ವಿಚಾರಧಾರೆಗಳಿಗೆ ಏನು ಇವರ ಒಂದು ಸರ್ವಾಧಿಕಾರಿ ಧೋರಣೆ ಮುಂದೆ ಮಾಡ್ಬೇಕು ಅಂತ ಏನು ಯೋಜನೆಗಳು ಮಾಡ್ಕೊಂಡಿದ್ರು ಅದಕ್ಕೆಲ್ಲೋ ನಿರಾಸೆ ಆಗುತ್ತೆ ಅಂತ ಹೇಳಿ ಇಲ್ಲದೆ ಇರುವ ಒಂದು ಹಗರಣಕ್ಕೆ ನಮ್ಮನ್ನ ತಳುಕು ಹಾಕಿ ನಮ್ಮ ಚಾರಿತ್ರ್ಯವಧೆ ಮಾಡಬೇಕು.
ಮತ್ತೊಂದು ಇನ್ನೊಂದು ಬಂತು ಅಲ್ಲ ಸತೀಶ್ ಕುಮಾರ್ ಅವರೇ, ಅಫ್ಕೋರ್ಸ್ ನೀವು ಹೇಳೋದೆಲ್ಲ ಒಪ್ಕೊಳ್ಳೋಣ. ಇವತ್ತು ದೆಹಲಿಯ ಶಾಲೆ ಮತ್ತು ಆಸ್ಪತ್ರೆಗಳು ಜಗತ್ತಿನಾದ್ಯಂತ ಒಂದು ಹೆಸರು ಮಾಡಿವೆ. ಅಷ್ಟೇ ಅಲ್ಲದೆ ಈ BJP ಕಾಂಗ್ರೆಸ್ಸಿನಿಂದ ಜನ ಬೇಸತ್ತಿದ್ದ ಜನ ಒಂದು ಹೊಸತನ್ನು ನಿರೀಕ್ಷೆ ಮಾಡ್ತಿದ್ರು, ಬದಲಾವಣೆಗೆ ಕಾಯ್ತಾ ಇದ್ರು.
ಹೌದು,
ಹಾಗಾಗಿ ಒಂದು ಈ ಆಮ್ ಆದ್ಮಿ ಪಾರ್ಟಿ ಅಂತ ಬಂದ ತಕ್ಷಣ ಎಲ್ಲ ಜನ ಒಳ್ಳೆ ಒಂದು ಭರವಸೆಯಿಂದ ಅವರೊಂದು ಓಟ್ ಹಾಕ್ತಾ ಬಂದರು. ಆದರೆ ಇವತ್ತು ಜನರ ಆ ನಿರೀಕ್ಷೆನ ಹುಸಿ ಮಾಡೋ ರೀತಿಯಲ್ಲಿ ಏನು ನಾನು ಸ್ವಚ್ಛ ಆಡಳಿತವನ್ನು ನೀಡ್ತೀನಿ, ಭ್ರಷ್ಟಾಚಾರ ರಹಿತ ಆಡಳಿತ ನೀಡ್ತೀನಿ ಅನ್ನೋ ಪಕ್ಷದವರೇ ಈ ಭ್ರಷ್ಟಾಚಾರದ ಸುಳಿಯಲ್ಲಿ ಸಿಲ್ಕೊಂಡ್ರಲ್ಲ, ಇದನ್ನ ಹೆಂಗೆ ನೋಡ್ತೀರಿ ಅಂತ?
ಈ ಸುಳಿಯನ್ನು ಸಿಲ್ ಮಾಡಿರೋರು ಯಾರು? ಈ ಸುಳಿ, ಈ ಷಡ್ಯಂತ್ರ ಮಾಡಿರೋರು ಯಾರು? ನೋಡಿ, ಅಬಕಾರಿ ನೀತಿ ಅಂತಕ್ಕಂಥದ್ದು ಬರ್ತದೆ, ಒಂದು ನಮ್ಮ ರಾಜ್ಯದಿಂದ ತರ್ತೀವಿ ನಾವು. ಯಾಕೆ ಅಂತ ಹೇಳಿದ್ರೆ ಒಂದು ರಾಜ್ಯಕ್ಕೆ ಆದಾಯದ ಮೂಲ ಹುಡುಕ್ಬೇಕಾಗ್ತದೆ. ಮೊದಲೇನಾಗಿತ್ತು ಅಂದ್ರೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಆ ಮೊದಲು ಏನಾಗಿತ್ತು ಅಂತ ಹೇಳಿದ್ರೆ, ಇದು ಎಲ್ಲ ಒಂದು ಗೌರ್ಮೆಂಟ್ ಸ್ವಾಮ್ಯದಲ್ಲಿ ತುಂಬಾ ಒಂದು 20 ವರ್ಷಗಳು ಆ ಲೈಸೆನ್ಸ್ಗಳೆಲ್ಲ ಒಬ್ಬರ ಹತ್ರನೇ ಕೇಂದ್ರೀಕೃತ ಆಗಿರುತ್ತೆ. ಅಂದ್ರೆ ಒಂದು ಒಬ್ಬೊಬ್ಬರೇ ನಡೆಸ್ಕೊಂಡು ಬರ್ತಾ ಇರ್ತಾರೆ. ಮತ್ತೆ ಇದನ್ನ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ವಿಕೇಂದ್ರೀಕರಣ ಮಾಡ್ಬೇಕು, ಒಂದು ಸಾರ್ವಜನಿಕವಾಗಿ ಮಾಡ್ಬೇಕು ಅಂತ ಹೇಳಿ. ಅದರಿಂದ ಸರ್ಕಾರಕ್ಕೂ ಆದಾಯ ಇತ್ತು. ಏನ್ ಸರ್ಕಾರಕ್ಕೆ ಆದಾಯ ಅಂತ ಹೇಳಿದ್ರೆ, ಅಲ್ಲಿ ಯಾರು ತುಂಬಾ ವರ್ಷಗಳಿಂದ ಯಾವುದೇ ರೀತಿಯ ಟೆಂಡರ್ಗಳು ಇನ್ನೊಂದು ಇಲ್ಲದೆ ಅವರೇ ಆ ಒಂದು ವ್ಯಾಪಾರ ವೃತ್ತಿಯನ್ನ ಮಾಡ್ಕೊಂಡು ಬರ್ತಾ ಇದ್ರು.
ಅಲ್ಲ, ಮೊದಲು ಸರ್ಕಾರಿ ಔಟ್ಲೆಟ್ಗಳಿದ್ವಲ್ಲ.
ಔಟ್ಲೆಟ್ ಇತ್ತು, ಅದರಿಂದ ಇನ್ಕಮ್ ಏನು ಅಂತದ್ದು ಜನರೇಟ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ಇವಾಗ ನೋಡಿ, ಇವಾಗ ನಮ್ಮ karnataka ಸರ್ಕಾರದಲ್ಲಿ ಮತ್ತೆ ಬೇರೆ ಸ್ಥಳಗಳಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಲೈಸೆನ್ಸ್ಗಳನ್ನ ಬೇರೆ ಬೇರೆಯವ್ರಿಗೆ ಗ್ರ್ಯಾಂಟ್ ಮಾಡ್ತಾರೆ, ಸರ್ಕಾರ ಯಾರು ನಿರ್ವಹಣೆ ಮಾಡಲ್ಲ.
ಹೌದು ಹೌದು
ಬರೀ ಆ ಒಂದು ಮದ್ಯದ ಒಂದು ಅಕೌಂಟ್ ಅನ್ನ ತೆಗೆದುಕೊಳ್ತಕ್ಕಂಥದ್ದು, ಮದ್ಯ ಮಾರಾಟ ಕಂಪನಿಯಿಂದನೂ ತೆರಿಗೆ ತಗೊಳ್ತಾರೆ, ಮತ್ತೆ ಸೇಲ್ಸ್ ಮಾಡಿದ್ರು ತೆರಿಗೆ ಜನರಿಂದ ವಸೂಲಿ ಮಾಡ್ತಕ್ಕಂಥ ಇಷ್ಟೇ ಕೆಲಸ ಮಾಡ್ತಾರೆ.
ಬಟ್ ಅಲ್ಲೇನಾಗಿತ್ತು ಅಂತ ಹೇಳಿದ್ರೆ, ಈ ಒಂದು ಮದ್ಯ ಇದು ಬಂದು ಸರ್ಕಾರಿ ಕಡೆಯಿಂದಾನೇ ಒಂದು ಕೇಂದ್ರೀಕೃತವಾಗಿತ್ತು. ಅಂದ್ರೆ ಮ್ಯಾನೇಜ್ಮೆಂಟ್ ಏನಿತ್ತು 20-25 ವರ್ಷಗಳಿಂದ ಒಬ್ಬರ ಹತ್ರನೇ ಇತ್ತು. ಸೊ ಯಾವಾಗ ಅರವಿಂದ್ ಕೇಜ್ರಿವಾಲ್ ಅವರು ಅದನ್ನ ಜನರಿಗೆ ಹರಾಜಾಕೋದು, ಅಂದ್ರೆ ಆ ಔಟ್ಲೆಟ್ಗಳನ್ನ ಹರಾಜಾಕಿದ್ರೆ ಸಹಜವಾಗಿ ತಗೊಂತಾರೆ, ಮತ್ತೆ ಅದರಿಂದ ಆದಾಯ ರಾಜ್ಯಕ್ಕೆ ಬರ್ತದೆ.
ಹೌದು,
ಸೊ ಆ ಒಂದು ಹಿನ್ನೆಲೆಯಲ್ಲಿ ಅದನ್ನ ಹರಾಜಾಕತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ, ಟೆಂಡರ್ ಮಾಡ್ತಾರೆ.
ಟೆಂಡರ್ ಮಾಡುವಂಥದ್ದು.
ಮತ್ತೆ ಅಲ್ಲಿ ಏನು ಮದ್ಯದ ರೇಟ್ ಏನು ತುಂಬಾ ಇಲ್ಲಿ ಬೆಂಗಳೂರು ಮತ್ತೆ ನಮ್ಮ karnataka ದ ರೀತಿಯಲ್ಲಿ ಏನು ವಿಪರೀತ ಇಲ್ಲ. ಸೊ ತುಂಬಾ ಅಗ್ಗದ ದರದಲ್ಲಿ ಒಂದು ಮದ್ಯ ಅಲ್ಲಿ ಸಿಗ್ತಾ ಇತ್ತು. ಸೊ ಎಲ್ಲಿ ಈ ಟೆಂಡರ್ ಇದು ಮಾಡಿದ್ರೆ ಅದು ಸರ್ಕಾರಕ್ಕೆ ಆದಾಯ ಬರ್ತಿತ್ತು ಅಷ್ಟೇ. ಆದ್ರೆ ಇಲ್ಲಿ ಏನಾಯ್ತು ಅಂದ್ರೆ ಸಾರ್ವಜನಿಕ ವಲಯದಲ್ಲಿ ಸ್ವಲ್ಪ ಚರ್ಚೆಗೆ ಬಂತು. ಇದರಿಂದ ಏನೋ ಒಂದು ಪರ್ಸೆಂಟೇಜ್ ಅಂತಕ್ಕಂಥ ಅಮೌಂಟ್ ಸರ್ಕಾರಕ್ಕೆ ಸ್ವಲ್ಪ ನಷ್ಟ ಉಂಟಾಗ್ತದೆ, ಅಂದ್ರೆ ಲಾಭ ಬರುತ್ತೆ, ಬಟ್ ಇದು ಬೇರೆಯವ್ರಿಗೆ ಇದು ಲಾಭ ಹೋಗುತ್ತೆ, ಸರ್ಕಾರಕ್ಕೂ ಇದು ಲಾಭನೇ ಒಂದ್ ಕಡೆ.
ಯಾಕೆ ಅಂದರೆ ಕಡಿಮೆ ಕಡಿಮೆ ರೇಟಿಗೆ ಮಾರೋದ್ರಿಂದ ಸರ್ಕಾರಕ್ಕೆ ನಷ್ಟ ಅಂತನಾ?
ಅಲ್ಲ ಅಲ್ಲ, ಕಡಿಮೆ ದರಕ್ಕೆ ಮಾರಾಟ ಅಂತಲ್ಲ, ಅಲ್ಲಿ ತೆರಿಗೆ ಇದು ಏನಾಗ್ತದೆ ಲ್ಯಾಪ್ಸ್ ಆಗಿ ಅದು ಮಾರಾಟಗಾರರಿಗೆ ಅದು ಹೋಗುತ್ತೆ, ಸರ್ಕಾರಕ್ಕೆ ಇದರಿಂದ ಏನು ಪ್ರಯೋಜನ ಇಲ್ಲ. ಸರ್ಕಾರಕ್ಕೆ ಏನು ಅಂದ್ರೆ ಒಂದೇ ಒಂದು ಆದಾಯ, ಈಗ ಟೆಂಡರ್ ಅನ್ನ ಟ್ರಾನ್ಸ್ಪರೆಂಟ್ ಮಾಡಿ ಬೇರೆಯವ್ರಿಗೆ ಕೊಟ್ರೆ ಅದರಿಂದ ಬರೋ ಅಮೌಂಟ್ ಸರ್ಕಾರಕ್ಕೆ ಬರ್ತದೆ.
ಹಾಂ,
ಆದ್ರೆ ಮಾರಾಟ ಮಾಡೋದ್ರಲ್ಲಿ ಸರ್ಕಾರಕ್ಕೆ ತೆರಿಗೆ ಇದು ಒಂದ್ ಅಂದ್ರೆ ಕಡಿಮೆ ಆಗುತ್ತೆ, ಅದು ಬೇರೆಯವ್ರಿಗೆ ಲಾಭ ಹೋಗುತ್ತೆ ಅನ್ನೋ ಅಂಶ ಬಂದ ತಕ್ಷಣ ಮತ್ತೆ ಇದು ಅಲ್ಲಿನ ಲೆಫ್ಟಿನೆಂಟ್ ಗವರ್ನರ್ ಜನರಲ್ ಇದು ಸ್ವಲ್ಪ ಪರಿಶೀಲನೆ ಮಾಡಿ ಮತ್ತೆ ಸಾರ್ವಜನಿಕ
ತೆರಿಗೆ ಅಲ್ಲ. ಈಗ ಏನಂದರೆ ರೇಟ್ ಕಡಿಮೆ ಮಾಡಿ ಮಧ್ಯರಾತ್ರಿ 3 ಗಂಟೆವರೆಗೆ ಔಟ್ಲೆಟ್ಗಳನ್ನು ಓಪನ್ ಇಟ್ಟು, ಶೇರೆ ಅಂಗಡಿಗಳನ್ನ ಓಪನ್ ಇಟ್ಟು ಈ ಮಾರಾಟ ಮಾಡೋದ್ರಿಂದ ಅಂದರೆ ಏನು, ಜನರನ್ನ ಕುಡುಕರನ್ನ ಮಾಡೋದು, ಆ ಕುಡುಕರು ಕಟ್ಟಿರೋ ತೆರಿಗೆಯಲ್ಲಿ ಸರ್ಕಾರ ನಡೆಸೋದು, ಇದು ಬೇಕಿತ್ತ ಅಂತ.
ಇಲ್ಲ ಇಲ್ಲ, ಇದು ತಪ್ಪು ಮಾಹಿತಿ. ಇದು ಯಾರೋ ಗೋಧಿ ಮೀಡಿಯಾಗಳಲ್ಲಿ ಕೆಲವರು ಇದನ್ನ ನಾನು ಕೇಳ್ತಾ ಇದ್ದೀನಿ. 11 ಗಂಟೆವರೆಗೂ 11 ಗಂಟೆ ಲಾಸ್ಟ್, ಇಲ್ಲ ಇಲ್ಲ 3 ಗಂಟೆ ರಾತ್ರಿ ಅನ್ನೋದೇ ತಪ್ಪು.
3 ಗಂಟೆ, ರಾತ್ರಿ 3 ಗಂಟೆ
ಅಲ್ಲಿವರೆಗೂ ಅಲ್ಲಿ ಯಾವುದೂ ಇದಿಲ್ಲ. ಇದು ಸುಖ ಸುಮ್ಮನೆ ಒಂದು ಒಂದು ಪ್ರಾಮಾಣಿಕ ಇದೇ ಹೇಳೋದು ನಿಮಗೆ. ಈ ಸುಳಿ ಅಂತ ಹೇಳಿದ್ನಲ್ಲ, ಈ ಬಂಧನ ಸುಳಿ ಅಥವಾ ಯಾರಾದ್ರೂ ಹೆಸರನ್ನ ಒಳ್ಳೆ ಆಡಳಿತವನ್ನ ಮಾಡ್ತಕ್ಕಂಥವ್ರನ್ನ ಚಾರಿತ್ರ್ಯವಧೆ ಮಾಡಬೇಕು, ಆ ಸರ್ಕಾರವನ್ನ ನೀವೇನಾದ್ರೂ ಮಾಡಿ ಇಳಿಸ್ಬೇಕು ಅಂದ್ರೆ ಇವ್ರ ಸ್ವಾರ್ಥ ಏನು, ಇವ್ರು ಒಳ್ಳೆ ಆಡಳಿತ ಮಾಡ್ತಾರೆ, ಇನ್ನು ದೆಹಲಿಯಲ್ಲಿ ಮತ್ತೆ ಬೇರೆ ಕಡೆ ಇವರೆಲ್ಲ ಬಂದ್ರೆ ನಮ್ಗೆ ಉಳಿಗಾಲ ಇಲ್ಲ. ಸೊ ಅದಕ್ಕೋಸ್ಕರ ಇಲ್ಲದೆ ಇರೋ ಕಪೋಲ ಕಲ್ಪಿತ ಅಂಶಗಳು 3 ಗಂಟೆವರೆಗೂ ಕೊಡ್ತಾ ಇದ್ರು, ಕುಡುಕರನ್ ಮಾಡಿದ್ರು, ಇದೆಲ್ಲ ಸತ್ಯಕ್ಕೆ ದೂರವಾದ ಮಾತು.
ಅಲ್ಲ, 3 ಗಂಟೆವರೆಗೆ ಓಪನ್ ಮಾಡದೇ ಇದ್ರೆ, ಅಲ್ಲ 3 ಗಂಟೆವರೆಗೆ ಓಪನ್ ಮಾಡಿ ಇಡದೇ ಇದ್ರೆ ಮತ್ತು ಜಾಸ್ತಿ ಮಾರಾಟ ಆಗದೇ ಇದ್ರೆ, ಈಗ ನೋಡಿ ಮೊದಲಿಗೆ 52 ಲಕ್ಷ ಲೀಟ್ರಷ್ಟು ಮಾರಾಟ ಆಗ್ತಿತ್ತು. ಅದು ಆಮೇಲೆ ಇವ್ರ ಸರ್ಕಾರ ಬಂದ ಮೇಲೆ ಡಬಲ್ ತ್ರಿಬಲ್ ಎಲ್ಲ ಆಗ್ತಾ ಬಂತು ಮಾರಾಟ.
ಮಾರಾಟ ಮಾಡಿದ್ರೆ ಇವಾಗ ಸರ್ಕಾರಕ್ಕೆ ಆದಾಯ ತಾನೇ ಬರ್ತದೆ ಸ್ವಲ್ಪ. ಈಗ ಯಾರೇ ಆಗ್ಲಿ ಮದ್ಯವನ್ನ ಇವಾಗ ನಮ್ಮ karnataka ಸರ್ಕಾರ ಎಷ್ಟೇ ಬೆಲೆ ಹೆಚ್ಚಿದ್ರು ತಗೊಳ್ಳೋರು ಅದನ್ನ ವ್ಯಸನಿಗಳು ಏನಿರ್ತಾರ ಅವ್ರು.
ಕುಡುಕರನ್ನ ಅದಕ್ಕೆ ನಾನು ಅಲ್ಲ, ಹಂಗಿದ್ರೆ ಕಾಂಗ್ರೆಸ್ಗೂ ನಿಮ್ಗೆ ಏನು ವ್ಯತ್ಯಾಸ? ನಾನು
ಅಲ್ಲ, ಈಗ ನಾವು ಅದನ್ನೇ ಮಾಡಿ ಅಂತಲ್ಲ, ಅಲ್ಲಿ ನಮ್ಗೆ ಒಂದು 6 ತಿಂಗಳ ಆ ನೀತಿ ಇತ್ತು.
ಆ ನೀತಿ 6 ತಿಂಗಳಿತ್ತು. ಅದಾದ ನಂತರ ನಮ್ಮ ಸರ್ಕಾರ ಇದರ ಲೋಪ ಏನೋ ನಾವು ಮನಗಂಡು ಸಾರ್ವಜನಿಕ ವಲಯಕ್ಕೆ ನಾವು ಅತ್ಯಂತ ಹೆಚ್ಚಿನ ಗೌರವವನ್ನು ಕೊಡ್ತೀವಿ. ಸೊ ಇದರಿಂದ ಏನೋ ಒಂದ್ ಸ್ವಲ್ಪ ಇದಾಗ್ತಾ ಇದೆ ಅಂದ ತಕ್ಷಣ ಆ ನೀತಿಯನ್ನೇ ನಾವು ನಿಲ್ಲಿಸ್ಬಿಟ್ವಿ. ಆದರೆ ಆ ನಿಲ್ಲಿಸಿದ ಮೇಲೆ ಅದನ್ನ ಹಗರಣವಾಗಿ ಲೇಪನ ಮಾಡಿದ್ದು ಯಾರು ಅಂತ ಹೇಳಿದ್ರೆ ಬಿಜೆಪಿನವರು ಅದನ್ನ ಹಗರಣದ ರೀತಿಯಲ್ಲಿ ಲೇಪನ ಮಾಡಿದ್ದು.
ಎಷ್ಟು ಕಿಕ್ ಬ್ಯಾಕ್ ಬಂದಿರೋದು ಒಟ್ಟು ಬೇರೆ ಬೇರೆ ಕಡೆಯಿಂದ ಎಲ್ಲ ಅಕ್ರಮ ಹಣ ಅಂತೇಳಿ ನಿಮ್ಮ ಪಕ್ಷಕ್ಕೆ ಎಷ್ಟು ಬಂದಿರೋದು?
ಒಂದೇ ಒಂದು ರೂಪಾಯಿನೂ ನಾವು ಕಿಕ್ ಬ್ಯಾಕ್ ಯಾವುದು ತಗೊಂಡಿಲ್ಲ. ಆದ್ರೆ ಇದರ ನಿಜವಾದ ಈ ಒಂದು
ಸಾವಿರಾರು ಕೋಟಿ ಅಕ್ರಮ ಹಣ ವರ್ಗಾವಣೆ ಇದೆ ಅಂತ ಆಲ್ರೆಡಿ ಅರೆಸ್ಟ್ ಮಾಡಿದಾರಲ್ರಿ.
ಎಲ್ಲಿದೆ ದಾಖಲೆ ನಿಮ್ಗೆ?
ಸಿಸೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಕವಿತಾ BRS ಪಕ್ಷದ ಮುಖಂಡೆ ಕವಿತಾ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಸಾವಿರಾರು ಕೋಟಿ ಅಂತ ದಾಖಲೆ ಎಲ್ಲಿದೆ? ಎಲ್ಲಾರು ಉಲ್ಲೇಖ ಮಾಡಿದಾರಾ? ನಿಮ್ಗೆಲ್ಲಾರು ದಾಖಲೆ ಸಿಕ್ಕಿದ್ಯಾ ಅದ್ರ ಬಗ್ಗೆ?
ಅಲ್ಲ, ಮತ್ತೇನು ಅರೆಸ್ಟ್ ಮಾಡಕ್ಕೆ ಸುಮ್ಮನೆ ಮಾಡ್ತಾರ?
ಅರೆಸ್ಟ್ ನೋಡಿ ರಾಜಕೀಯವಾಗಿ ಮಾಡ್ತಾರೆ. ಇವತ್ತು ಇಡಿಯ ಒಂದು ಕಾನೂನು ನೋಡಿ, ದಾಖಲೆ ಇಲ್ದಂಗಲ್ಲ, ನಿಮಗೆ ದಾಖಲೆ ಅನ್ನೋದು ಕೊಟ್ಟಿರೋರು ಯಾರು?
ದಾಖಲೆ ಇರ್ಲಾರ್ದೆ ಹೆಂಗೆ ಅರೆಸ್ಟ್ ಮಾಡೋಕ್ಕಾಗತ್ತೆ?
ಶರತ್ ಚಂದ್ರ ರೆಡ್ಡಿ. ಶರತ್ ಚಂದ್ರ ರೆಡ್ಡಿಯನ್ನ ಅರೆಸ್ಟ್ ಮಾಡ್ಕೋತಾರೆ 2022ರಲ್ಲಿ. ಅರೆಸ್ಟ್ ಮಾಡೋ ಸಂದರ್ಭದಲ್ಲಿ ಅಂದ್ರೆ ಹಗರಣ ಅನ್ನೋದನ್ನ ಒಂದು ಸೃಷ್ಟಿ ಮಾಡಿ, ಓ ಈತ ಕಿಂಗ್ ಪಿನ್ ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡ್ಕೋತಾರೆ. ಅರೆಸ್ಟ್ ಮಾಡಿದ ನಂತರ ಕೇವಲ ಒಂದು ತಿಂಗಳು ಅಂದ್ರೆ ನವೆಂಬರ್ ಅಲ್ಲಿ ನಿಮ್ಗೆ ಬಂಧನ ಮಾಡ್ತಾರೆ. 10ನೇ ತಾರೀಕು ಬಂಧನ ಮಾಡ್ತಾರೆ. 15ನೇ ತಾರೀಕು ಶರತ್ ಚಂದ್ರ ರೆಡ್ಡಿಯಿಂದ ಈ ಚುನಾವಣಾ ಬಾಂಡ್ ಆ ದೇಣಿಗೆಯನ್ನ ಬಿಜೆಪಿ ಪಕ್ಷಕ್ಕೆ ಕೊಡ್ತಾರೆ. ಇವಾಗ ಒಬ್ಬ ಆರೋಪಿ ಶರತ್ ಚಂದ್ರ ರೆಡ್ಡಿಯಿಂದ ನಮ್ಗೆ ಹಣ ಬರ್ಬೇಕಿತ್ತಲ್ವಾ? ನಮಗೆ ಹಣ ಬಂದಿಲ್ಲ, 1 ರೂಪಾಯಿ ಚುನಾವಣಾ ಬಾಂಡಲ್ಲೂ ಬಂದಿಲ್ಲ, ಆತನಿಂದ ಯಾವುದೇ ಮೂಲದಿಂದ ನಮ್ಗೆ ಹಣ ಬಂದಿಲ್ಲ. ಆದರೆ ಅವರು ಕೊಟ್ಟಿರೋ ಇದು ಶರತ್ ಚಂದ್ರ ರೆಡ್ಡಿ ಅವರು ಬಿಜೆಪಿ ಪಕ್ಷಕ್ಕೆ ದೇಣಿಗೆ ಕೊಟ್ಟಿದ್ದಾರೆ.
ಸಾವಿರಾರು ಕೋಟಿ ಬಂದಿದೆ ಅಕ್ರಮ ಹಣ ವರ್ಗಾವಣೆ.
ಇದನ್ನ ಜನ ಗಮನಿಸಬೇಕು. ಇಲ್ಲಿ ಅಬಕಾರಿ ಹಗರಣದ ವ್ಯಕ್ತಿಯಿಂದ ಯಾರಿಗ ಹಣ ಬಂದಿದೆ ನೀವು ತಿಳ್ಕೊಳ್ಳಿ, ಅದ್ರ ಸತ್ಯ ನಿಮ್ಗೆ ಗೊತ್ತಾಗುತ್ತೆ.
ಅಲ್ಲ, ಮುಖ್ಯ ಕೇಸ್ ಅಬಕಾರಿ ನೀತಿಯಲ್ಲಿ ಮುಖ್ಯ ಕೇಸ್ ಇರೋದೇ ಅಕ್ರಮ ಹಣ ವರ್ಗಾವಣೆ, ಸಾವಿರಾರು ಕೋಟಿ ಅಕ್ರಮ ಹಣ ವರ್ಗಾವಣೆ ಆಗಿದೆ ಅಂತ.
ಎಲ್ಲಿ ವರ್ಗಾವಣೆ ಆಗಿದೆ?
ಅದೇ ನಿಮ್ಮ ಪಕ್ಷದವ್ರಿಗೆ, ಅದಕ್ಕಂತಲೇ ನೀವು ಸಿಸೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ನಮ್ಮ ಪಕ್ಷಕ್ಕೆ ಎಲ್ಲೂ ಇಲ್ಲ. ನೋಡಿ, ಸಿಸೋಡಿಯಾ ಅವ್ರ ಮನೆಯನ್ನ ರೈಡ್ ಮಾಡಿದ್ರು, ಎಷ್ಟು ಸಿಕ್ತು ಹಣ? ಎಷ್ಟು ಸಿಕ್ತ ಹೇಳಿ? ಏನೂ ಇಲ್ಲ. ನಮ್ಮ ನಾಯಕರು ಸಾಚಾತನದಿಂದ ಇರೋದಕ್ಕೆ ಆ ಇಡಿ ರೈಡು ಇನ್ನೆಲ್ಲ ಮಾಡಿದ್ರು ಯಾವುದೇ ರೀತಿಯ ಹಣದ ಪುರಾವೆ, ಹಣದ ದಾಖಲೆ ಇಲ್ಲ, ಹಣದ ಮೂಲ, ಹಣದ ರಾಶಿ ಯಾವುದೂ ಸಿಕ್ಕಿಲ್ಲ. ಇವತ್ತು ರಾಶಿ ರಾಶಿ ಹಣ ಸಿಕ್ಕಾಕೊಂಡಿರೋಲ್ಲ ಈಚೆ ಬರ್ತಾ ಇದ್ರಲ್ಲ ಈ ದೇಶದಲ್ಲಿ. ಇದನ್ನ ಜನ ಪ್ರಶ್ನೆ ಮಾಡ್ಬೇಕು. ನಮ್ಮ karnataka ದಲ್ಲಿ ಗುಡ್ಡೆ ಗುಡ್ಡೆ ಟೇಬಲ್ ನಲ್ಲಿ ಮಾಡಾಳು ವಿರೂಪಾಕ್ಷಪ್ಪನವರು ಇನ್ನೊಬ್ರು ಬೇರೆ ಬೇರೆ ಹಗರಣಗಳನ್ನ ದೇಶಾದ್ಯಂತ ಮಾಡಿರ್ತಕ್ಕಂಥ ಹಣ ಸಿಕ್ಕಿದ್ರು ಇವತ್ತು ಈಚೆ ಓಡಾಡ್ತಿದ್ದಾರೆ. ಆದರೆ ಈ ಒಂದು ಸುಳ್ಳು ಕೇಸ್ಗೆ ಇವತ್ತು ನೀವು ತಿಳ್ಕೋಬೇಕು ಭಾರತೀಯರು, ಅಲ್ಲೇನು ಇಲ್ಲ, ತಪ್ಪಾಯ್ತು ಸ್ವಾಮಿ ಅಂತ ಒಪ್ಕೊಂಡ್ರೆ ಈಚೆ ಬರ್ತಾರೆ. ಏನ್ ಹೇಳಿ, ಇಡಿಯ ಒಂದು ಆರ್ಟಿಕಲ್ 45 ಆ ಒಂದು ಕಾನೂನಿನ ಅನ್ವಯ ಒಬ್ಬರನ್ನ ಬಂಧನ ಮಾಡಿದ್ರೆ ಆ ಬಂಧನ ಮಾಡಿರೋ ವ್ಯಕ್ತಿ ಆತ ನಿಜಾಂಶ ಒಪ್ಕೋಬೇಕು. ಒಪ್ಕೊಂಡ್ರೆ ಅವ್ರಿಗೆ ಬೇಲು ಮತ್ತೆ ಇನ್ನೊಂದು ಕೊಡ್ತಾರೆ. ಮತ್ತೆ ಇಲ್ಲಾಂದ್ರೆ ಇಡಿ ಅವ್ರಿಗೆ ಅದು ಮನವರಿಕೆ ಆಗ್ಬೇಕು. ಇಡಿ ಅವ್ರಿಗೆ ಎಲ್ಲಿ ಮನವರಿಕೆ ಆಗ್ತದೆ? ಇಡಿ ಅವರು ಯಾರ ಹಣತಿ ಅಂತ ಇವತ್ತು ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ?
ಅಲ್ಲ, ಕೇಜ್ರಿವಾಲ್ರವರು ತುಂಬ ದೊಡ್ಡ ಪ್ರಜ್ಞಾವಂತರು, ವಿಚಾರವಂತರು. ಅವರಿಗೆ 9 ಸಲ ಇಡಿ ನೋಟಿಸ್ ಕೊಡುತ್ತೆ, ಯಾವುದಕ್ಕೆ? ಅರೆಸ್ಟ್ ಮಾಡೋಕ್ಕಲ್ಲ, ವಿಚಾರಣೆ ಮಾಡೋಕ್ಕೆ. ಆ ವಿಚಾರಣೆ ಮಾಡೋಕ್ಕೆ ಕರೆದ್ರೆ 9 ಸಲ ಕರೆದು ಒಂದು ಸಲನೂ ಹೋಗದೆ ಸುಮ್ಮನೆ ಇವ್ರು ಏನೇನೋ ರಾಜಕೀಯ ಕಾರಣ ರಾಜಕೀಯ ಕಾರಣ ಅಂತ ಹೊರಗಡೆ ಓಡಾಡ್ಕೊಂಡು ಅರೆಸ್ಟ್ ಮಾಡೋ ಮಟ್ಟಕ್ಕೆ ಅದನ್ನ ತರಬೇಕಾಗಿತ್ತ ಅಂತ.
ಅಲ್ಲ, ಇವತ್ತು ನಿಮಗೆ ಗೊತ್ತು, ಇಡಿ ನೋಟಿಸ್ ಬಂತು ಅಂದ್ರೆ ಅರೆಸ್ಟ್ ಆದಂತಾನೆ ವ್ಯಕ್ತಿ ಇವತ್ತು ಆ ರೀತಿ ಮಾಡಿಟ್ಟಿದ್ದಾರೆ ಆ ಕಾನೂನಲ್ಲಿ. ಆದರೆ ನಮ್ಮ ವಾದ ಏನು ಆಮ್ ಆದ್ಮಿ ಪಾರ್ಟಿದು ಅಂದ್ರೆ, ಇಲ್ಲದೆ ಇರ್ತಕ್ಕಂಥ ಹಗರಣದಲ್ಲಿ, ಅಂದ್ರೆ ಒಂದು ಸುಳ್ಳು ಹಗರಣವನ್ನ ಸೃಷ್ಟಿ ಮಾಡಿ ಆ ಹಗರಣದಲ್ಲಿ ಯಾರು ಆರೋಪಿ ಅಂತ ಇವ್ರು ತೋರಿಸ್ತಾ ಇದ್ದಾರೆ, ಆರೋಪಿಯಿಂದ ಬಿಜೆಪಿನವರೇ ದೇಣಿಗೆ ಪಡೆದಿದ್ದಾರೆ.
ಅಲ್ಲ, ಸುಳ್ಳು ಮತ್ತು ನಿಜ ಅನ್ನೋದು ಯಾವಾಗ ಗೊತ್ತಾಗುತ್ತೆ? ವಿಚಾರಣೆ ಮಾಡಿ, ವಿಚಾರಣೆಗೆ ಮತ್ತು ವಿಚಾರಣೆಗೆ ಹೋಗದೆ ಹೆಂಗೆ ಗೊತ್ತಾಗುತ್ತದು?
ವಿಚಾರಣೆ ಮಾಡಿದಾಗ ಅದು ಗೊತ್ತಾಗುತ್ತೆ. ಆದ್ರೆ ನನಗೆ ನೋಡಿ, ಇವತ್ತು ನೋಡಿ ನಿಮ್ಗೆ ಎಲ್ಲಾ ದಾಖಲೆಗಳು, ಎಲೆಕ್ಷನ್ ಬಾಂಡ್ ಇದನ್ನ ಇವತ್ತು ಸುಪ್ರೀಂ ಕೋರ್ಟ್ ರಿವೀಲ್ ಮಾಡಿದೆ. ಈ ಹಗರಣದ ಆರೋಪಿ ಅಂತ ಯಾರು ಹೇಳ್ತಾ ಇದ್ದಾರೆ ಅವರಿಂದ ಆಮ್ ಆದ್ಮಿ ಪಾರ್ಟಿಗೆ ಎಷ್ಟು ದುಡ್ಡು ಬಂದಿದೆ ಅನ್ನೋದೊಂದು ಸಾಬೀತು ಮಾಡ್ಲಿ ಈ ಗೋಧಿ ಮೀಡಿಯಾಗಳು. ಯಾರ್ಯಾರು ಹೇಳ್ತಾ ಇದ್ದಾರೆ ಬಿಜೆಪಿಗೆ ಈ ವ್ಯಕ್ತಿಯಿಂದ ಎಷ್ಟು ಹೋಗಿದೆ ಅಂತ ಹೇಳಿ, ಯಾರ ಹಣ ಹೋಗಿದೆ ಅವ್ರು ಕಿಕ್ ಬ್ಯಾಕ್ ಪಡೆದಿದ್ದಾರೆ ಅಂತ ತಾನೆ. ಇವತ್ತು ನಿಜವಾಗ್ಲೂ ನೋಡೋದಾದ್ರೆ ಇಡಿ ಬಿಜೆಪಿನವ್ರನ್ನ ವಿಚಾರಣೆ ಮಾಡ್ಬೇಕು, ಬಿಜೆಪಿ ಅಧ್ಯಕ್ಷರನ್ನ ವಿಚಾರಣೆ ಮಾಡ್ಬೇಕು. ನಿಮ್ಮ ಫಂಡ್ ಹೆಂಗ್ ಬಂತು ನಿಮಗೆ, ಈ ವ್ಯಕ್ತಿಯಿಂದ ಬಂತು ಅಂತ. ಈಗ ಈ ವ್ಯಕ್ತಿ ಕೊಟ್ಟಿರೋದು ಅಲ್ಲಿ ಟ್ರಯಲ್ ಅಲ್ಲಿ ಇವಾಗ ಹಣ ರಾಶಿ ಅವ್ರಿಗೆ ಹೋಗಿದೆ. ಈಗ ಆರೋಪಿ ಇವಾಗ ಆ ಎನ್ಫೋರ್ಸ್ಮೆಂಟ್ ಇದು ಏನು ಅಂದ್ರೆ ಹಣದ ಮೂಲ ಅದೆಲ್ಲೆಲ್ಲಿ ಹೋಗಿದೆ ಅನ್ನೋದು ಬರ್ಬೇಕು. ಈಗ ನಾನು ಆರೋಪಿ ಆದ್ಮೇಲೆ ನಾನೊಂದ್ ಕಡೆ ಬಿಜೆಪಿಗೆ ಫಂಡ್ ಮಾಡಿದೀನಿ, ಕೇಜ್ರಿವಾಲ್ ಕೊಟ್ಟಿದ್ದೀನಿ ಅಂತ ನಾನು ಹೇಳಿದ್ದೀನಿ, ಕೇಜ್ರಿವಾಲ್ ಹತ್ರ ಹಣ ಸಿಕ್ಕಿಲ್ಲ, ನಾನು ಬಿಜೆಪಿ ಕೊಟ್ಟಿದ್ದೀನಿ. ಇವಾಗ ಬಿಜೆಪಿ ಅವ್ರನ್ನು ಎನ್ಕ್ವೈರಿ ಮಾಡ್ಬೇಕಲ್ವಾ, ಯಾಕೆ ಮಾಡ್ತಾ ಇಲ್ಲ ಅಲ್ಲಿ? ನೋಡಿ, ಇದು ಅದಕ್ಕೆ ನಾನು ಹೇಳಿದ್ದು, ಇದು ಒಂದು ಫೇಕ್, ಈ ರೀತಿಯ ಒಂದು ಹಗರಣ ಅನ್ನೋತಕ್ಕಂಥದ್ದೇ ಇಲ್ಲ. ಆದರೆ ಆ ಹಗರಣದ ಹೆಸರನ್ನು ಸೃಷ್ಟಿ ಮಾಡಿ ಆ ಒಂದು ಆರೋಪಿ ನಾನು ಕೇಜ್ರಿವಾಲ್ ಏನು ಗೊತ್ತಿಲ್ಲ ಅಂತ ಮೊದಲು ಹೇಳಿದ್ರು. ಅದಾದ ನಂತರ ವಿಚಾರಣೆ ಸಂದರ್ಭದಲ್ಲಿ ನಾನೇ ತಪ್ಪಿತಸ್ಥ ಅಂತ ಒಪ್ಕೊಂಡು ಬಿಜೆಪಿಯ ಎಲೆಕ್ಷನ್ ಬಾಂಡ್ಗೆ 5 ಕೋಟಿ ಕಮಿಷನ್ ಅನ್ನ ಕೊಟ್ಟು, ಆ ದೇಣಿಗೆಯನ್ನ ಕೊಟ್ಟು ರಿಲೀಸ್ ಆಗಿ ಬರ್ತಾರೆ. ರಿಲೀಸ್ ಆಗಿ ಬಂದು 6 ತಿಂಗಳಲ್ಲಿ ಮತ್ತೆ 20 ಕೋಟಿ ದೇಣಿಗೆಯನ್ನ ಬಿಜೆಪಿ ಕೊಡ್ತಾರೆ. ಅಪ್ರೂವರ್ ಆದ ನಂತರ 20 ಕೋಟಿಯನ್ನ ಕೊಟ್ಟು ಕೇಜ್ರಿವಾಲ್ ಹೆಸರು ಹೇಳಿದ್ದಾರೆ ಅವರು. ಈಗ ಇಡಿ ಅವ್ರಿಗೆ ಸಿಕ್ಕಾಕೊಂಡಿದ್ದೇನ್ ಗೊತ್ತಾ?
ಅಲ್ಲ, ಇದು ನನಗೆ
ಹಣ ಸಿಕ್ಕಿಲ್ಲ, ಏನು ಸಿಕ್ಕಿಲ್ಲ, ಅವ್ರ ಹೆಸರು ಸಿಕ್ಬಿಡ್ತು, ಕೇಜ್ರಿವಾಲ್ ಹೆಸರು.
ಅಲ್ಲ, ನನಗಿಲ್ಲಿ ಅನುಮಾನ ಬರೋದು ಒಂದು ದೆಹಲಿ ಒಂದು ಸ್ವಾಯತ್ತತೆ ಇರುವಂಥ ಸರ್ಕಾರ, ಅಲ್ಲಿ ಅವರು ಒಂದು ಏನೋ ರೂಲ್ಸ್ ಮಾಡ್ತಾರೆ, ಅಬಕಾರಿ ನೀತಿ ಆಗಿರ್ಬೇಕು ಇರಬೇಕು ಅಂತ, ಅದು ಸರಿ ಇಲ್ಲ ಅಂತ ಬದಲಾವಣೆ ಮಾಡ್ಕೋತಾರೆ, ಅದು ಅವ್ರಿಷ್ಟ. ಈ ಬೇರೆ ಬೇರೆ ರಾಜ್ಯದವರೆಲ್ಲ ಕವಿತಾ ಅವರು, BRS ಪಕ್ಷದ ಮುಖಂಡ ಕವಿತಾ ಅವರು ಅಕ್ರಮ ಹಣ ವರ್ಗಾವಣೆ ಮಾಡಿರೋದು, ಇದು ಬೇರೆ ಬೇರೆಗೆಲ್ಲ ಹೇಗೆ ಲಿಂಕ್ ಆಗುತ್ತೆ? ಹೇಗೆ ಇದು ಅಬಕಾರಿ ಒಂದು ಮದ್ಯ ಮಾರಾಟದ ಸಂದರ್ಭದಲ್ಲಿ ಬೇರೆ ಬೇರೆಯವರೆಲ್ಲ ಯಾಕೆ ದುಡ್ಡು ಕೊಡ್ತಾರೆ?
ನೋಡಿ, ಅದು ಆಂಧ್ರದ ಮೂಲ ಕಂಪನಿ ಇದೆ,
ಯಾಕೆ
ಅದು ನಮಗ್ ಗೊತ್ತಿಲ್ಲ, ಅದು ತನಿಖೆ ಮಾಡ್ಲಿ. ನಮ್ಮ ಕವಿತಾ ಅವರು ಮತ್ತೆ ಬೇರೆ ಏನು ಈ ಆರೋಪಿ ಅನ್ನೋದಿದ್ದಾರೆ, ನಮ್ಗೆ ಯಾರಿಗೂ ಸಂಬಂಧ ಇಲ್ಲ. ನಮ್ಮಲ್ಲಿ ಯಾವುದೇ ರೀತಿಯ ಮಾತುಕತೆ ಮಾಡಿರೋ ಎವಿಡೆನ್ಸ್ಗಳು ಇಲ್ಲ. ನಿಮ್ಗೆಲ್ಲರೂ ಪುರಾವೆ ಸಿಕ್ತಾ? ಇಲ್ಲ ವಿಡಿಯೋ ಸಾಕ್ಷಿ ಎಲ್ಲಾರು ಸಿಕ್ಕಿದ್ಯಾ? ಮಾತಾಡಿರೋ ನೇರ್ನೆ ಏನೂ ಇಲ್ಲ ರೀ. ಹಣನೂ ಸಿಕ್ಕಿಲ್ಲ, ನಾನು ನೀನ್ ಮಾತಾಡಿರೋಕ್ಕೊಂದು ವಿಡಿಯೋ ಪ್ರೂಫೂನು ಇಲ್ಲ, ಇಲ್ಲ ಮಾತಾಡಿ ಇದು ಮಾಡಿರೋಕೆ ಸಾಕ್ಷಿನೂ ಇಲ್ಲ.
ಅಲ್ಲ ಇರ್ಬೋದು, ಆಮೇಲೆ ಬಹಿರಂಗ ಮಾಡ್ಬೋದು.
ನೋಡಿ, ಅದು ಗೊತ್ತಿಲ್ಲ, ಅದು ತನಿಖೆ ಇದ್ರಲ್ಲಿದೆ, ನಾವು ಅದ್ರ ಬಗ್ಗೆ ನಾನು ಏನು ಮಾಡೋಕ್ಕಾಗಲ್ಲ. ಆದ್ರೆ ಒಟ್ಟಾರೆ ಈ ಕೇಸ್ ಅಬಕಾರಿ ಹಗರಣ ಅಂತಕ್ಕಂಥದ್ದೇ ಒಂದು ಡೂಪ್ಲಿಕೇಟ್ ಹಗರಣ, ಇದು ಸುಳ್ಳು.
ಸುಳ್ಳು ಅಂತ
ಮತ್ತೆ ಇದು ಕೇಜ್ರಿವಾಲ್ನ ಜನಪ್ರಿಯತೆ ಕತೆನೆ ಕತೆ.
ಕತೆ ಕಟ್ಟಿದ್ದಾರೆ ಅಂತ. ಅಲ್ಲ ರೀ, ಬೆಂಕಿ ಇಲ್ಲದೆ ಹೊಗೆ ಹೆಂಗೆ ಬರುತ್ತೆ?
ನೋಡೋಣ, ತನಿಖೆ ಆಗ್ತಾ ಇದೆ ಇನ್ನು. ನೋಡಿ, ಇವತ್ತು ದೇಶದಲ್ಲಿ ಒಂದು ಲೋಕಸಭಾ ಚುನಾವಣೆ ನಡೀತಾ ಇದೆ. ಯಾವಾಗ ಇವತ್ತು ಬಿಜೆಪಿನವ್ರಿಗೆ ಏನು ಸಾಧನೆ ಮಾಡೋದಕ್ಕೆ ಹೇಳೋದಕ್ಕೆ ಏನು ಅಂಶ ಇಲ್ಲ. ಇವತ್ತು ರೈತರು ನೆಮ್ಮದಿಯಾಗಿದ್ದಾರೆ ನಮ್ಮ ದೇಶದಲ್ಲಿ, ಮಹಿಳೆಯರು ನೆಮ್ಮದಿಯಾಗಿದ್ದಾರೆ. ಮಣಿಪುರದ ಮಹಿಳೆ ಇದು ಘಟನೆಗೆ ಯಾರು ರೆಸ್ಪಾಂಡ್ ಮಾಡಿದ್ರು? ಕುಸ್ತಿ ಫೆಡರೇಷನ್ ಆ ಹೆಣ್ಣು ಮಕ್ಕಳು ನಮ್ಮ ದೇಶದ ಘನತೆ ಗೌರವವನ್ನ ಒಂದು ಆಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎತ್ತಿ ಹಿಡಿದ ಹೆಣ್ಣು ಮಕ್ಕಳು, ಭಾರತೀಯ ಹೆಣ್ಣು ಮಕ್ಕಳು, ಅವರಿಗೆ ಒಂದು ಶೋಷಣೆ ಆಗ್ತಾ ಇದೆ ಅಂತೇಳಿ ಬಿಜೆಪಿ ನಾಯಕರ ಮೇಲೆ ಆರೋಪ ಮಾಡಿದಾಗ ಇದೇ ಬಿಜೆಪಿಯ ನಿಲುವೇನಾಗಿತ್ತು?
ಇಲ್ಲ ಅಲ್ಲ, ಅದಕ್ಕೆಲ್ಲ.
ಮಹಿಳಾ ಸುರಕ್ಷತೆಗೆ ನಿಮ್ಮ ಆದ್ಯತೆ ಏನು?